ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಉಳಿದ ಪ್ರಧಾನಮಂತ್ರಿಗಳು ಬೇರೆ ಬೇರೆ ಪತ್ರಕರ್ತರನ್ನ ಫ್ಲೈಟ್ ಅಲ್ಲಿ ಕರ್ಕೊಂಡು ಹೋಗ್ತಿದ್ರಂತೆ. ಸಾಗರಿಕಾ ಘೋಷು, ರಾಜ್ದೀಪ್ ಸರ್ದೇಸಾಯಿ, ಬರ್ಖಾ ದತ್ತು ಇವರೆಲ್ಲರೂ ಯಾವಾಗಲೂ ಇರ್ತಿದ್ರು. ಪ್ರಧಾನಮಂತ್ರಿಗಳ ಜೊತೆ ತಿರುಗಾಡೋದೇನು, ಆರಾಮಾಗಿ ಹೋಗ್ತಿದ್ರು. ಎಲ್ಲಿ ರೂಮ್ ಮಾಡ್ಕೊಳ್ತಾರೋ ಉಳ್ಕೊಳ್ಳಿಕ್ಕೆ ಅವ್ರಿಗೂ ವ್ಯವಸ್ಥೆ ಆಗ್ತಿತ್ತು ನಮ್ಮ ಖರ್ಚಲ್ಲಿ. ಎಲ್ಲಿವರೆಗೂ ಅಂದ್ರೆ ಶ್ರೀವಾಸ್ತವ್ ಹೇಳ್ತಾರೆ, ಆ ದೇಶಕ್ಕೆ ಹೋಗಿ ಅವ್ರು ಸುತ್ತಾಡುವಾಗ ಏನೇನ್ ಖರೀದಿ ಮಾಡ್ತಾರೋ ಅದನ್ನೂ ಕೂಡ ಅಲ್ಲಿನ ರಾಯಭಾರ ಕಚೇರಿ ಪೇ ಮಾಡ್ತಿತ್ತಂತೆ. ಅಂದ್ರೆ ನಮ್ ದುಡ್ಡೇ. ಅಲ್ಲಿ ಕುಡಿಲಿಕ್ಕೆ ವಿಲಾಯಿತಿ ಡ್ರಿಂಕ್ ಕೊಡ್ಲಾಗ್ತಿತ್ತು ಅವ್ರಿಗೆ, ಫಾರಿನ್ ಡ್ರಿಂಕ್. ವಾಪಸ್ ಬರ್ಬೇಕಾದ್ರೆ ಅವ್ರ ಮನೆಗೆ ಹೋಗ್ತಾರಲ್ಲ, ಆ ದೇಶದಿಂದ ತಂದಿರುವಂತ ಡ್ರಿಂಕ್ ಅನ್ನ ಗಿಫ್ಟ್ ಮಾಡಿ ಕಳಿಸ್ಕೊಡ್ಲಾಗ್ತಿತ್ತಂತೆ. ಈ ಪುಣ್ಯಾತ್ಮ ನರೇಂದ್ರ ಮೋದಿ ಯಾರನ್ನೂ ಕರ್ಕೊಂಡು ಹೋಗಲ್ವಂತೆ, ಯಾವ ಪತ್ರಕರ್ತರನ್ನೂ ಕರ್ಕೊಂಡು ಹೋಗಲ್ಲ. ಆದ್ರೆ ನರೇಂದ್ರ ಮೋದಿ ಅಮೆರಿಕಕ್ಕೆ ಹೋಗ್ಲಿ, ರಷ್ಯಾಕ್ಕೆ ಹೋಗ್ಲಿ, ಜರ್ಮನಿಗೆ ಹೋಗ್ಲಿ, ಆಸ್ಟ್ರೇಲಿಯಾಕ್ಕೆ ಹೋಗ್ಲಿ, ಎಲ್ಲ ಪತ್ರಕರ್ತರು ಓಡೋಗ್ತಾರೆ. ಯಾಕೆ ಅಂತಂದ್ರೆ ನರೇಂದ್ರ ಮೋದಿಯ ಫಾರಿನ್ ಟ್ರಿಪ್ಸ್ ಬಗ್ಗೆ ಎಲ್ಲ ಕಾಂಗ್ರೆಸ್ಸಿಗರಿಗೂ ಯಾವಾಗಲೂ ಗಲಾಟೆ ಇತ್ತು, ಸಿಕ್ಕಾಪಟ್ಟೆ ಫಾರಿನ್ ಟ್ರಿಪ್ ಮಾಡ್ತಾನೀತ ಅಂತ. ನಿಮ್ಗೊಂದು ಅಚ್ಚರಿಯ ಸಂಗತಿ ತೋರಿಸ್ತೀನಿ. ನೆಕ್ಸ್ಟ್ ಸ್ಲೈಡ್ ನೋಡಿ. ಈ ಪತ್ರಿಕೆ ರಿಪೋರ್ಟ್ ಮಾಡುತ್ತೆ, "More foreign trips than Manmohan Singh, yet lesser bill for PM Modi." Manmohan ಸಿಂಗ್ರಿಗಿಂತ ಹೆಚ್ಚು ಫಾರಿನ್ ಟ್ರಿಪ್ಪು, ಆದರೆ ಬಿಲ್ ಮಾತ್ರ ಕಡಿಮೆ. ಹೆಂಗ್ರಿ ಅದು? ಮನಮೋಹನ್ ಸಿಂಗ್ರು PM ಆಗಿದ್ದು 2004ರಲ್ಲಿ, ಮೋದಿ PM ಆಗಿದ್ದು 2014ರಲ್ಲಿ. 10 ವರ್ಷದ ಡಿಫ್ರೆನ್ಸ್. ಫ್ಯೂಯಲ್ ರೇಟ್ ಜಾಸ್ತಿ ಆಗಬೇಕು, ಏರ್ ಫೇರ್ ಜಾಸ್ತಿ ಆಗಬೇಕು, ಹೋಟೆಲ್ ಖರ್ಚು ಜಾಸ್ತಿ ಆಗಬೇಕು, ಎಲ್ಲ ಜಾಸ್ತಿ ಆಗಬೇಕು. ಆದರೆ ನರೇಂದ್ರ ಮೋದಿಯವರ ಬಿಲ್ಲು ಅವರಿಗಿಂತ ಕಡಿಮೆ ಆಯಿತು. ಯಾಕೆ ಅಂತ ಕೇಳಿದ್ರೆ ಆ ಪತ್ರಿಕೆ ಹೇಳುತ್ತೆ, "Thanks to multiple destinations and aircraft choices." Multiple destination ಅಂದ್ರೆ ಏನು ಗೊತ್ತಾ? ಒಂದು ಟ್ರಿಪ್ಪಿಗೆ ಪುಣ್ಯಾತ್ಮ ಒಂದೇ ದೇಶಕ್ಕೆ ಹೋಗಿ ಬರಲ್ಲ, ಅಕ್ಕಪಕ್ಕದ ಮೂರ್ನಾಲ್ಕು ದೇಶವನ್ನು ಒಂದೇ ಖರ್ಚಲ್ಲಿ ಮುಗಿಸ್ಕೊಂಡು ವಾಪಸ್ ಬಂದ್ಬಿಡ್ತಾರೆ. ಖರ್ಚು ಕಡಿಮೆ, ದೇಶಗಳನ್ನ ಜಾಸ್ತಿ ತಿರುಗಿ ವ್ಯಾಪಾರ ಒಪ್ಪಂದಗಳನ್ನ ಜಾಸ್ತಿ ಮಾಡ್ಕೊಂಡು ಬರ್ತಾರೆ ಅಂತ ಈ ಪತ್ರಿಕೆ ರಿಪೋರ್ಟ್ ಕೊಡುತ್ತೆ. ಅದರ ರಿಪೋರ್ಟ್ ಅನ್ನು ಸಬ್ಸ್ಟ್ಯಾನ್ಶಿಯೇಟ್ ಮಾಡದೆ ನಾನು ಬಿಡಲ್ಲ. ನೆಕ್ಸ್ಟ್ ಸ್ಲೈಡ್ ನೋಡಿ. 2014ರಲ್ಲಿ ನರೇಂದ್ರ ಮೋದಿ ಮಯನ್ಮಾರ್, ಫಿಜಿ, ಆಸ್ಟ್ರೇಲಿಯಾ ಮೂರು ರಾಷ್ಟ್ರಗಳನ್ನ ಒಂದೇ ಟ್ರಿಪ್ಪಲ್ಲಿ ಮುಗಿಸಿದ್ರು. 2015ರಲ್ಲಿ Seychelles, Mauritius, Sri Lanka, France, Germany, Canada ಆರು ರಾಷ್ಟ್ರಗಳ ಟ್ರಿಪ್ಪು ಒಂದೇ ಸಲಕ್ಕೆ ಮುಗಿಸಿದ್ರು. ಚೀನಾ, ಮಂಗೋಲಿಯಾ, ಸೌತ್ ಕೊರಿಯಾ ಮೂರು ರಾಷ್ಟ್ರಗಳ ಟ್ರಿಪ್ ಒಂದೇ ಸಲಕ್ಕೆ. ಉಜ್ಬೇಕಿಸ್ತಾನ್, ಕಜಕಿಸ್ತಾನ್, ರಷ್ಯಾ ಮೂರು ರಾಷ್ಟ್ರಗಳ ಟ್ರಿಪ್ ಒಂದೇ ಸಲಕ್ಕೆ. 2016ರಲ್ಲಿ ಐದು ರಾಷ್ಟ್ರಗಳ trip, Afghanistan, Qatar, Swiss, America, Mexico ಐದು ರಾಷ್ಟ್ರಗಳ ಟ್ರಿಪ್ ಒಂದೇ ಸಲಕ್ಕೆ. ದುಡ್ಡು ಉಳಿಸ್ಬೇಕು ಅಂತ ಏನ್ ಮಾಡ್ತಾನೆ ಗೊತ್ತಾ ಈ ಮನುಷ್ಯ? ನೀವು ಹೊರಗಡೆ ಹೋದಾಗ ಆ ದೇಶದಲ್ಲಿ ಉಳಿಬೇಕು ಅಂತಂದ್ರೆ ಅಲ್ಲಿನ ಹೋಟೆಲ್ನ ಬಾಡಿಗೆಗೆ ತಗೋಬೇಕು. ಒಂದು ಎರಡು ರೂಮ್ ತಗೊಂಡ್ರೆ ಆಗಲ್ಲ. ನರೇಂದ್ರ ಮೋದಿ ಅಂತ VVIPಗೆ ಇಡೀ ಹೋಟೆಲ್ನ ಬಾಡಿಗೆಗೆ ತಗೊಂಡು ಪ್ರೊಟೆಕ್ಷನ್ನು ಹಾಕೋಬೇಕು. ಖರ್ಚೆಷ್ಟು ಅಂತ ಇಮ್ಯಾಜಿನ್ ಮಾಡಿ. ಅದಕ್ಕೆ ಈ ಪುಣ್ಯಾತ್ಮ ನೈಟ್ ಟ್ರಾವೆಲಿಂಗಲ್ಲಿ ಫ್ಲೈಟಲ್ಲೇ ಮಲಗಿಬಿಡ್ತಾರೆ.
ನಮ್ಮ ದುಡ್ಡು ಉಳಿಸಕ್ಕೆ ಫ್ಲೈಟಲ್ಲಿ ಮಲಗ್ತಾನ್ರಿ ಪುಣ್ಯಾತ್ಮ. ಮಿತ್ರ, ಬರೀ ಮಲಗೋದಷ್ಟೇ ಅಲ್ಲ, ನರೇಂದ್ರ ಮೋದಿ ಬಗ್ಗೆ ಮಾತನಾಡ್ತಾ ಯಾರಾದರೂ ಅಮೇರಿಕಾಕ್ಕೆ ಹೋದವ್ರಿಗೆ ಗೊತ್ತಿರುತ್ತೆ, ಫ್ಲೈಟು ಸುಲಭ ಇಲ್ಲ. ನೀವು ಭಾರತದಲ್ಲಿ ಎಲ್ಲಿ ತಿರುಗಾಡಿದ್ರೂ ಸಮಸ್ಯೆ ಆಗಲ್ಲ. ನೀವು ಇಲ್ಲಿಂದ ಬೆಳಗ್ಗೆ ಹೊರಟು ಕಲ್ಕತ್ತಾಕ್ಕೆ ಹೋಗಬೇಕು ಅಂದರೆ ಅಲ್ಲಿ ನೀವು ಹೋಗೋದ್ರ ವೇಳೆಗೆ ಅದೇ ಟೈಮ್ ಇರುತ್ತೆ, ಟೈಮ್ ಭಾಳ ಡಿಫ್ರೆನ್ಸ್ ಆಗಲ್ಲ. ಆದರೆ ಅಮೇರಿಕಾಕ್ಕೆ ಹೋಗಬೇಕು ಅಂದರೆ ಇಲ್ಲಿ ಬೆಳಗ್ಗೆ ಹತ್ತಿ ನೀವು ಅಲ್ಲಿ ರಾತ್ರಿ ಆಗಿರುತ್ತೆ ಅಂತ ಹೋದರೆ ನಿಮ್ಮ ದುರದೃಷ್ಟಕ್ಕೆ ಅಲ್ಲಿ ಆಗ ಬೆಳಗ್ಗೆ ಶುರುವಾಗಿರುತ್ತೆ. ಅಲ್ಲಿ ಮಲ್ಕೊಳ್ಳೋಂಗಿಲ್ಲ, ಇರೋಂಗಿಲ್ಲ. ನಿಮ್ಗೆ ಆ ಟೈಮ್ ವೇರಿಯೇಷನ್ ಇರುತ್ತಲ್ಲ, ಅದನ್ನು ಜೀರ್ಣ ಮಾಡ್ಕೊಳ್ಳಿಕ್ಕಾಗಲ್ಲ. That is called jet lag. ಆದರೆ ಈ ದೇಶದ ಫಾರಿನ್ ಮಿನಿಸ್ಟರ್ ಹೇಳ್ತಾರೆ, ನರೇಂದ್ರ ಮೋದಿ ಅವರಿಗೆ ಯಾವತ್ತೂ ಜೆಟ್ ಲ್ಯಾಗ್ ಆಗಿದ್ದನ್ನು ನಾನು ನೋಡಲೇ ಇಲ್ಲ. ಅಮೇರಿಕಾಕ್ಕಾಗಲಿ ಯಾವ ಮೂಲೆಗಾದ್ರಿ ಅವ್ರು ಬಂದರೆ ಬೆಳಗ್ಗೆ 5 ಗಂಟೆಗೆ ಮೀಟಿಂಗ್ ಶುರುವಾಗುತ್ತೆ, ರಾತ್ರಿ ಒಳಗೆ ಎಲ್ಲ ಮೀಟಿಂಗ್ ಮುಗಿಸು ಮತ್ತು ಫ್ಲೈಟ್ ಹತ್ಬಿಟ್ಟು ಅಲ್ಲೇ ನಿದ್ದೆ ಮಾಡ್ಕೊಂಡು ಹಾಗೆ ವಾಪಸ್ ನಮ್ಮ ದೇಶಕ್ಕೆ ಹೋಗ್ಬಿಡ್ತಾರೆ. ಆ ಥರ ಬಿಡುವಿಲ್ಲದೆ ಕೆಲಸ ಮಾಡುವಂಥ ಅಪರೂಪದ ವ್ಯಕ್ತಿ ರೀ. 2016ರಲ್ಲಿ ಅವರು ಬೆಲ್ಜಿಯಂ, ಅಮೆರಿಕ, ಸೌದಿ ಅರೇಬಿಯಾ 3 ರಾಷ್ಟ್ರಕ್ಕೆ ಹೋಗಿ ಬಂದ್ರಲ್ಲ, ಬೇರೆ ಆರ್ಡಿನರಿ ಮನುಷ್ಯರಿಗೆ ಏನೂ ಮೀಟಿಂಗ್ ಮಾಡದೆ ಸುಮ್ಮನೆ ಹೋಗಿ ಬರ್ಲಿಕ್ಕೆ 6 ದಿನ ಬೇಕಾಗ್ತಿತ್ತಂತೆ. ನರೇಂದ್ರ ಮೋದಿ 4 ದಿನದಲ್ಲಿ 35-40 ಮೀಟಿಂಗ್ಗಳನ್ನು ಮುಗಿಸ್ಕೊಂಡು ಆ ದೇಶದೊಂದಿಗಿನ ತಮ್ಮ ಸಂಬಂಧವನ್ನು ಗಟ್ಟಿ ಮಾಡ್ಕೊಂಡು ವಾಪಸ್ ಬಂದ್ರಲ್ಲ, ಅವರು ಈ ದೇಶದ ಪ್ರಧಾನಿ ಅಂತ. ಆ ಮನುಷ್ಯನ ಸಾಮರ್ಥ್ಯ ಅಂತದ್ದು. ಆ ಪಕ್ಕದಲ್ಲಿ ಒಂದಿದೆಯಲ್ಲ, ಶ್ರೀವಾಸ್ತವ್ ಅಂತ ಪತ್ರಕರ್ತ ಅವರು, ಅವ್ರು ಏನು ಹೇಳಿದ್ರು ಅಂತಂದ್ರೆ, ಖರ್ಚು ಯಾಕೆ ಕಡಿಮೆ ಆಗುತ್ತೆ ಅಂತಂದ್ರೆ, ನರೇಂದ್ರ ಮೋದಿ ಬರೋಕ್ಕಿಂತ ಮುಂಚೆ ಉಳಿದ ಪ್ರಧಾನಮಂತ್ರಿಗಳು ಬೇರೆ ಬೇರೆ ಪತ್ರಕರ್ತರನ್ನ ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತಿದ್ರಂತೆ. ಸಾಗರಿಕಾ ಘೋಷು, ರಾಜ್ದೀಪ್ ಸರ್ದೇಸಾಯಿ, ಬರ್ಖಾ ದತ್ತು ಇವರೆಲ್ಲರೂ ಯಾವಾಗಲೂ ಇರ್ತಿದ್ರು. ಪ್ರಧಾನಮಂತ್ರಿಗಳ ಜೊತೆ ತಿರುಗಾಡೋದೇನು, ಆರಾಮಾಗಿ ಹೋಗ್ತಿದ್ರು. ಎಲ್ಲಿ ರೂಮ್ ಮಾಡ್ಕೊಳ್ತಾರೋ ಉಳ್ಕೊಳ್ಳಿಕ್ಕೆ ಅವ್ರಿಗೂ ವ್ಯವಸ್ಥೆ ಆಗ್ತಿತ್ತು ನಮ್ಮ ಖರ್ಚಲ್ಲಿ. ಎಲ್ಲಿವರೆಗೂ ಅಂದ್ರೆ ಶ್ರೀವಾಸ್ತವ್ ಹೇಳ್ತಾರೆ, ಆ ದೇಶಕ್ಕೆ ಹೋಗಿ ಅವ್ರು ಸುತ್ತಾಡುವಾಗ ಏನೇನು ಖರೀದಿ ಮಾಡ್ತಾರೋ ಅದನ್ನೂ ಕೂಡ ಅಲ್ಲಿನ ರಾಯಭಾರ ಕಚೇರಿ ಪೇ ಮಾಡ್ತಿತ್ತಂತೆ. ಅಂದ್ರೆ ನಮ್ ದುಡ್ಡೇ. ಅಲ್ಲಿ ಕುಡಿಲಿಕ್ಕೆ ವಿಲಾಯಿತಿ ಡ್ರಿಂಕ್ ಕೊಡ್ಲಾಗ್ತಿತ್ತು ಅವ್ರಿಗೆ, ಫಾರಿನ್ ಡ್ರಿಂಕು. ವಾಪಸ್ ಬರಬೇಕಾದ್ರೆ ಅವ್ರ ಮನೆಗೆ ಹೋಗ್ತಾರಲ್ಲ, ಆ ದೇಶದಿಂದ ತಂದಿರುವಂತ ಡ್ರಿಂಕ್ ಅನ್ನ ಗಿಫ್ಟ್ ಮಾಡಿ ಕಳಿಸ್ಕೊಡ್ಲಾಗ್ತಿತ್ತಂತೆ. ಈ ಪುಣ್ಯಾತ್ಮ ನರೇಂದ್ರ ಮೋದಿ ಯಾರನ್ನೂ ಕರ್ಕೊಂಡು ಹೋಗಲ್ವಂತೆ, ಯಾರನ್ನೂ ಯಾವ ಪತ್ರಕರ್ತರನ್ನೂ ಕರ್ಕೊಂಡು ಹೋಗಲ್ಲ. ಆದರೆ ನರೇಂದ್ರ ಮೋದಿ ಅಮೆರಿಕಕ್ಕೆ ಹೋಗಲಿ, ರಷ್ಯಾಕ್ಕೆ ಹೋಗಲಿ, ಜರ್ಮನಿಗೆ ಹೋಗಲಿ, ಆಸ್ಟ್ರೇಲಿಯಾಕ್ಕೆ ಹೋಗಲಿ, ಎಲ್ಲ ಪತ್ರಕರ್ತರು ಓಡೋಗ್ತಾರೆ. ಯಾಕೆ ಅಂತಂದ್ರೆ ಅಲ್ಲಿ ಇಂಡಿಯನ್ಸ್ ಸೇರಿಸಿ ನರೇಂದ್ರ ಮೋದಿ ಕಾರ್ಯಕ್ರಮ ಮಾಡ್ತಾರಲ್ಲ, ಅದಕ್ಕೆ ಹೈಯೆಸ್ಟ್ TRP ಇರುತ್ತೆ. ಎಲ್ಲ ಚಾನೆಲ್ನವರು ನಮ್ಮಲ್ಲೇ ಮೊದಲು ಅಂತ ಹಾಕೋಬೇಕಲ್ಲ, ಅದಕ್ಕೆ ಅವರೇ ಓಡೋಗ್ತಾರೆ, ಅವರೇ ಖರ್ಚು ಮಾಡಿ ನರೇಂದ್ರ ಮೋದಿಯನ್ನ ಟೆಲಿಕಾಸ್ಟ್ ಮಾಡ್ತಾರೆ. ಒಂದು ಪೈಸಾ ನರೇಂದ್ರ ಮೋದಿ ಅವರಿಗೋಸ್ಕರ ಖರ್ಚು ಮಾಡಲ್ಲ. ನಮ್ಮ ದುಡ್ಡನ್ನು ಉಳಿಸುವ ರೀತಿ ಅದು ನರೇಂದ್ರ ಮೋದಿ ಅವರು.